ಮೆಚ್ಚಿದನು ಅರಸ ಸಿಗ್ಗು ಬೇಡ ಅಂತಾನೆ ಸರಿಸುತ್ತ ಪರದೆ.
ಪ್ರೀತಿಸುವ ಕೆಲಸ ರಜೆ ಹಾಕೋ ಮಾತಿಲ್ಲ ರಾಧೆ, ಉಸಿರಾಣೆ ಮಾಡು ಪ್ರೇಮೋತ್ಸವನ ಅರಿಯೋ ಮುನ್ನಾಯ್ತು ಈ ಸಂಭವ. ಹೀಗೆ ತಾನೇ ಪ್ರೇಮ ಮುಗಿಯದ ಪ್ರವಾಸ, ಬೆಳಕಿನ ಕವಿತೆ ಬೆರಗಿಗೆ ಸೋತೆ ಬೆಳದಿಂಗಳೇ ಮೆರವಣಿಗೆ.
Guys, welcome back to Vlogger Kannadiga YouTube channel. Trivikram ಮತ್ತು ಭವ್ಯ ಅವರ ಲವ್ ಸ್ಟೋರಿ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ನಾವು ಮಾಡೋ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಇವ್ರ ಬಗ್ಗೆ ಹೇಳಬೇಕು ಅಂದರೆ, ಬಿಗ್ ಬಾಸ್ನಲ್ಲಿ ಗುಟ್ಟಾಗಿ ಮತ್ತು ಇತ್ತೀಚೆಗೆ ಕಾಣಿಸ್ಕೊತಿರೋ ಲವ್ ಸ್ಟೋರಿ ಅಂದರೆ ಅದು ಭವ್ಯ ಮತ್ತು ತ್ರಿವಿಕ್ರಮ್ ಅವ್ರದ್ದು. ಇವರಿಬ್ಬರು ಕಡಾಖಂಡಿತವಾಗಿ ಲವ್ ಮಾಡ್ತಿದ್ದಾರೆ ಅಂತ ರಂಜಿತ್ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಮತ್ತು ಬೇರೆಯವರು ಕೂಡ ಹಂಗೆ ಹೇಳ್ತಿದ್ದಾರೆ. ಇವರಿಬ್ಬರು ಲವ್ ಸ್ಟೋರಿ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಪಟ್ ಪಟ್ನೆ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you, bye.